ಏಯ್ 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 ತಕೋರಿ ಬಾಯಿ ಹೋಗಿನ ಸಿಟ್ಟಿನ. ಅಲ್ಲ ಸಿಟ್ ಲೇ ಅಲ್ರಿ ಪೊಲೀಸ್ ಸಾಹೇಬ್ರ, ಹೆಣ್ಣು ಮಕ್ಕಳು ಬರಾಕತ್ತಾರ, ಅವ್ ನೋಡಿದ್ರ ದನ ಬಂದಂಗ ಹಾಯಕ್ ಹತ್ತಾನ, ನೀ ನೋಡಿದ್ರ ಬಾಯಿ ಇಟ್ಕೊಂಡು ನಿನ್ನ ಮನೆ ಸಿಗಕತ್ತಿಲ್ಲ. ನೋಡ್ರಿ ಸ್ವಲ್ಪ ವಿಚಾರ ಮಾಡ್ರಿ ಅವನ.
ಲೇ ಎಬಡ್ ನನ್ನ ಮಗನ, ಥರ್ಡ್ ಕ್ಲಾಸ್ ನನ್ನ ಮಗನ, ಹೈ ಕ್ಲಾಸ್ ನನ್ನ ಮಗನ. ಅಲ್ಲ, ವಯಸ್ಸದ ಬಂದ ಹೆಣ್ಣು ಮಕ್ಕಳ ರಸ್ತಾದಾಗ ತಿರುಗಾಡ್ತಾವ ಮಾಡ್ತಾವ, ಸ್ವಲ್ಪ ನಿನಗ ಬುದ್ಧಿ ಐತಿಲ್ಲ?
ಹಾ
ಆಯ್ತನ ಮುಗಿತನ್ನಿಂದ.
ಇಡ್ಲ ನೀನು
ಅಲ್ಲೋ ಮೈಯಾಗ ಹುಷಾರೈತಿ ಅಲ್ಲ ನಿನಗ? ನೀ ಗಂಡಸರೇ ಹೌದಲ್ಲ ಐತಣ್ಣ. ಅಲ್ಲ, ಈ ನಡು ರೋಡ್ ಮ್ಯಾಗ ದೊಡ್ಡ ಟೋಪಿ ಹಾಕೊಂಡ ಗುಂಟ್ಕಲ್ ನಿಂತಂಗ ನಿಂತಿದೆ. ಈಕಿ ನಿನ್ನ ಕಣ್ಣು ಮುಂದನ ಧಕ್ಕತ್ತ ಬಂದ ನನಗ್ ಗೊತ್ತಿಲ್ಲ. ಈಕಿ ಮೈಯಾಗ ತಿಂಡ್ರಿ ಅಂತ ನೋಡ್ತಾನೆ ಈ ಕಡೆ ಮಾಡಿ.
ಎಲ್ಲ ನಿನ್ನ ತಿಂಡಿ ಸಮ ಬಂದಿದ್ರಪ್ಪಿ ಭಾಳ ದೊಡ್ಡ ತಿಂಡಿ ಬೇಕಾದ್ರ ನೋಡ್ತೇನ.
ಏ ನೋಡೇ ಬಿಡೋಣ ಅಂದ. ಹಾ ನೋಡಕ ಬಂದೇನ.
ಹಾ ಆ ಗೊತ್ತೈತೆ. ಏ ಹೋಗ್ಲೇ ಕಿಸ್ಬಾಯಿ, ಅಲ್ಲ ನನಗ ಹಾಯ್ ಅದ ಮತ್ ಎತ್ತ ಬೇಕಾದ ಮಾತಾಡಕತ್ತಿಲ್ಲ, ನಿಂದ ಎಷ್ಟು ಇರ್ಬೇಕ ಗೌದಿಂಡಿ ಅಂತೀನಿ. ಲೇ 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 ನಮ್ಮ ಅಪ್ಪನ ಮುಂದೆ ಹೇಳಿ ನೀನು ಹುಟ್ಟು ಅಡಗಿಸ್ಲಿ ಬಿಲ್ಲ.
ಅಯ್ಯೇ ನನ್ನ ಸಿಟಿಕಿನ ಸಿಂಗಾರಿ.
ಆ
ಅಲ್ಲ, ನಿಮ್ಮ ಅಪ್ಪ ಸುದ್ದಿ ನನಗೆ ಹೇಳಕ್ ಬರ್ತೀಯೇನ?
ಮತ್ತ
ಹ ನಿಮ್ಮ ಅಪ್ಪ ಈಗ ಎಲ್ರಿ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಆಗಿರ್ಬೇಕ. ಅದಕ್ಕ ಮೊದಲ ಎಂತೆಂತ ಹಲಕಟ್ ಕೆಲಸ ಮಾಡಿದ ಅನ್ನೋದು ನನಗೆ ಚೆನ್ನಾಗಿ ಗೊತ್ತೈತೆ.
ಹಾ
ನನ್ನ ಕೈಕಾಲು ಮುಸ್ತಾಳಂತ ಹೋಗ ನೀನು ಹೈಸಿದ ಉಪ್ಪಿಟ್ಟು ಹೋಗು.
ರೀ ಪೊಲೀಸ್ ಸಾಹೇಬ್ರ, ನೋಡಿದ್ರ ನಿಮ್ಮ ಕಣ್ಣು ಎದುರಿಗೆ ಒಂದ್ ಹೆಣ್ಮಕ್ಳಿಗೆ ಬಾಯಿಗೆ ಬಂದಂಗ ಮಾತಾಡಕತ್ತಾನಲ್ಲ ರೀ, ನೀವು ಸ್ಟ್ರಿಕ್ಟ್ ಇಲ್ಲ ಬಿಡ್ರಿ, ನೀವು ಗಂಡಸರ ಹೌದಲ್ಲ ಅಂತಿನ.
ಎಲ್ಲವನ ಅವನ ಎಲ್ಲವನ ಅವನ ಆಗಲೇ ಬಂದ ಇವ ಎಬ್ಬ ನನ್ನ ಮಗ ನಿನ್ನ ಗಂಡಸು ಹೌದಲ್ಲ ಅಂತ ಕೇಳ್ತಾ. ಈಗ ಆಸ್ಟ್ರೇಲಿಯಾ ಒಂದು ನೀನು ಹೆಣ್ಣಾಗಿ ನನಗ ಗಂಡಸು ಹೌದಲ್ಲ ಅಂತ ನೀನು ಕೇಳ್ತಿ.
ಹೌದ್ರಿ ಮತ್ತ.
ಅಲ್ಲ, ಯಾಕೆ ನಿಮಗಿಬ್ರಿಗೂ ನನ್ನ ಮೈಗೇನು ಸ್ವಲ್ಪ ಅನುಮಾನ ಕಾಣ್ತೈತೇನ? ಹಾ
ಅಲ್ಲ ಅನುಮಾನ ಇಲ್ಲ ಏನ್ ಮಾಡತ್ರಿ? ಅಲ್ಲ ಸ್ವಲ್ಪ ವಿಚಾರ ಮಾಡ್ರಿಲ್ಲ ಅವನ.
ಜೈಲ ಜೈಲ ಹಾಕ್ತಂತ
ಹಾ ಅಲ್ಲ
ಜೈಲ ಹಾಕ್ತಂತ ಮ್ಯಾಗ ಜೈಲಿಗೆ.
ದೊಡ ನೆಟ್ಟಗೆ ಮಾತಾಡ್ರಿ, ಹಂಗಿಲ್ದಕ್ಕೆ ನಿಮ್ಮ ಇಬ್ರು ಜೈಲದಾಗ ಹಾಕ್ತಾನ.
ಜೈಲ್ನಾಗ
ಹಾ
ಸಾಹೇಬ್ರ ಹಾಕೋದ್ ಹಾಕ್ತೀರಿ, ಒಂದ ಕೋಲೆದಾಗ ಹಾಕ್ರಿ. ಯಾಕಂದ್ರ ನಮ್ಮನು ಒಂದ ಕೋಲೆದಾಗ ಹಾಕಿರಿ ಅಂದ್ರ ಹೊಕ್ಕಕ್ಕ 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 ಹೊಕ್ಕ ಕೇಳ್ಯಾರ ಯಾನ್ರ ಅದ್ರ ಸುದ್ದಿ.
ಲೇ ಮುಚ್ಚೋ ಬಾಯಿ ಮುಚ್ಚನ. ಅಲ್ಲ ಅಲ್ಲ ಹುಡುಗಿ, ನಿನ್ನ ಹೆಸರೇನ?
ಹೇಳ್ರಲ್ಲ ಸರ್. ನನ್ನ ಹೆಸರು ವಾಸಂತಿ.
ವಾಸಂತಿ. ಓಹೋ, ಆಗಲಿ.
ಹಾ ಬರ್ಕೋರಿಲ್ಲ ಮತ್ತ?
ಏ ಬರ್ಕೋತೇನ್ರಿ, ಬರ್ಕೋತೇನೆ ಬರ್ಕೋ.
ಏ ಬರ್ಕೋರಿ, ಮಸಿ ಖಾಲಿ ಆಗೈತ ನೋಡ್ರಿ ಎಲ್ಲ ಐತಲ್ಲ ಇಂಕ.
ಏ ಪೆನ್ ಐತಿ. ಆಯ್ ಆ ಏನಂದೆ?
ವಾಸಂತಿ.
ವಾಸಂತಿ. ಹಾ ಹೋಗ್ಲಿ, ನಿಮ್ಮ ಅಪ್ಪನ ಹೆಸರ?
ಅಪ್ಪನ ಹೆಸರ ಸತ್ಯನಾರಾಯಣಪ್ಪ.
ಅಬ್ಬಬ್ಬಬ್ಬ, ಇದು ಒಳ್ಳೆ ಹೆಸರಪ್ಪ, ಸತ್ಯನಾರಾಯಣ. ಹಾ ಹೋಗ್ಲಿ ಬಿಡು. ನಿಂದ ಅಡ್ಡ ಹೆಸರ?
ಕುಡ್ಗೋಲ್ ಹಿಡ್ಕಿ.
ಅಯ್ಯಪ್ಪ, ಇದು ಒಳ್ಳೆ ಹೆಸರಪ್ಪ. ಹೆಸರು ವಾಸಂತಿ, ತಂದೆ ಸತ್ಯನಾರಾಯಣಪ್ಪ.
ಹಿಂಗೆ ಲೇಟ್ ಆದ್ರೆ ಗಾಂವ್ ಆಗೋದಿಲ್ಲ ಸರ್.
ಇದು ಕುಡುಗಲ್ ಹಿಡಿಕಿ ಒಳ್ಳೆ ಇರ್ಲಿ ಬಿಡ. ಹ್ಮ್ ಲೇ ಯಬ್ಬಡ್ ನನ್ನ ಮಗನ,
ಮಿಸೇನ್ ಹಂಗ ಐತದ, ಏನೂ ಮಾಡಕ್ ಬರಂಗಿಲ್ಲ
ಹಾಂ ರೀ ಸಾಹೇಬ್ರ.
ಹೈ ಕ್ಲಾಸ್ ನನ್ನ ಮಗನ.
ಹ್ಞೂ ರೀ.
ಹ್ಞೂ ನಾನು ಬೇಡ, ನಿನ್ನ ಹೆಸರನ್ನು ಹೇಳು ಮೊದಲ.
ನನ್ನ ಹೆಸರು ಹರ್ಕೋರಿ.
ಹಾ ಹರ್ಕೋರಿ, ದಮ್ ದಮ್ ಬರ್ಕೋತಾನ.
ಹಾಂ ಹರ್ಕೋರಿ.
ಖರೆ ಅಲ್ಲ ಇದು ಹೆಸರು?
ಸರ್. ಹರ್ಕೊರಿ ಅಂತ.
ಅದ ಹರ್ಕೋ, ಅದಕ್ಕೆ ಕೇಳ್ತಾನ ತಡಿನಿ.
ಅಯ್ಯೋ ದೇವ್ರಿ,
ಸರ್
ಹೆಸರು ಹರ್ಕೋದಾನ
ಅಲ್
ಸರ ನನ್ನ ಹೆಸರು ಪಂಪಾಪತಿ ರೀ.
ನಟ್ಟಿಗೆಳ ಮತ್ತೆ ಹರ್ಕೋರಿ ಇಲ್ಲ.
ಅಂದ್ರ ಬರ್ಕೊರಿ ಅಂದ್ರೆ
ಸೊಮ್ಮ ಯಾರು ಸರ?
ಹಾ ಧಾಮ.
ಮೊದ್ಲ ಮತ್ತೊಂದ್ ಬಿಟ್ರೆ ಮತ್ತೊಂದ್ ಮಾತಾಡಕ್ ಬರಂಗಿಲ್ಲ ಪಾಪ.
ಹಾ ಹೆಸರು ಹರ್ಕೋರಿ, ಹೆಸರು ಪಂಪಾಪತಿ.
ಹರ್ಕೊರಿ ಅಂತ
ನಿಮ್ಮ ಅಪ್ಪನ ಹೆಸರ?
ನಮ್ಮಪ್ಪನ ಹೆಸರು ಚೋಳ ಚೋಳಚಾಪ ನಾಯಕ್ರಿ.
ಲೇ ನೆಟ್ ಕೇಳ್ತಾನೆ, ಹೊಡಿಯೈತಿ ಮಗನ.
ಚೋಳಚಾಪ ನಾಯಕ್ರಿ ಸರ.
ಹಾ ಹೆಂಗೆ ಹೇಳ?
ಹಾ
ಚುಳ್ಚಪ್ಪ ನಾಯ್ಕ.
ಬೆಳತನ ಬೋರಿಂಗ್ ಆತ.
ಹಾ ಹೋಗ್ಲಿ, ನಿಮ್ಮ ಅಡ್ಡ ಹೆಸರ?
ಕುದುರೆ ಬಡಿಗಿ.
ನಿದ್ದೆ ಮಾಡ ಎತ್ತ ಬಿಡ್ತಾನ ನಿದ್ದೆ ಮಾಡಿದಂದ್ರ
ಎಲ್ಲ ಇವು ಒಳ್ಳೆ ಗಂಟು ಬಿದ್ದಪ್ಪ, ಕುದುರೆ ಬಡಿಗೆ.
ಏ ಅಲ್ಲ ಸಾಹೇಬ್ರ, ಬದ್ನಿ ಬಡಿಗಿ.
ನಾಟಿಗೆ ಹೇಳ ಮಾತ, ಇದಕ್ಕೆ ಲತ್ತಿ ಬೀಳ್ತಾವ ನೋಡ, ಹಿಂದಗಡೆ ಒದ್ದಾಡಿ.
ಏ ಬದ್ನಿ ಬಡಿಗಿ ರೀ ಸರ. ಹಾ
ಬದ್ನಿಕಾಯಿ ಬಡಿಗೇನ?
ಹಾ ಬದ್ನಿ ಬಡಿಗಿ.
ಇದು ಒಳ್ಳೆ ಹೆಸರಪ್ಪ. ಹೆಸರು ಪಂಪಾಪತಿ, ತಂದೆ ತಿಳ್ಚೋಳ ಚುಳ್ಚೋಳಪ್ಪ, ಏನೇನು ಐತಿ ಹೇಳಪ್ಪ. ಮತ್ತು ಬದ್ನಿ ಬಡಿಗೆ ಇರ್ಲಿ.
ಮಕ್ಕೋರ್ರಿ ಎಲ್ಲರೂ.
ಒಂದು ಕೆಲಸ ಮಾಡ್ರಿ, ನಿಮ್ಮದು ಇಬ್ಬರದು ಇಲ್ಲಿ ನ್ಯಾಯ ಬಗೆಹರಿದಲ್ಲ.
ಹಾ ಹೇಳಿ ಸರ. ಹಾ
ನೀವು ಸದ್ಯ ಈಗ ಪೊಲೀಸ್ ಸ್ಟೇಷನ್ಗೆ ನಡ್ರಿ ನಿಮ್ಮನ್ನ ಇಬ್ಬರು.
ಹಾ ಸ್ಟೇಷನ್ಕ ರೀ ಪೊಲೀಸ್ರ, ನಾನು ಯಾಕೆ ಬರ್ಬೇಕ್ರಿ ಸ್ಟೇಷನ್ಗ?
ಹಾ
ನಾನು ಬರಂಗಿಲ್ಲ. ನಾನು ಯಾರಂತ ತಿಳ್ಕೊಂಡೆ? ಈ ಊರಾಗ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಸತ್ಯನಾರಾಯಣಪ್ಪನ ಮಗಳ, ಅದು ಲೇಡೀಸ್ ಸ್ಪೆಷಲಿಸ್ಟ್ ಟೈಲರ್ ಟೀಚರ್ ಅದೀನ್ರಿ ಸಾಹೇಬ್ರ, ನಾನು ಬರಂಗಿಲ್ಲ.
ಲೇ ಹುಡುಗಿ, ನೀ ಯಾರ್ಯಾರ ನಮಗೇನ? ನಮ್ಮ ಕಾನೂನು ಯಾರು ಎದುರು ಬರ್ತಾರಲ್ಲ ಅವ್ರಿಗೆ ಬೇಡಿ ಹಾಕೋದ ನಮ್ಮ ಧರ್ಮ.
ಹೌದ್ರಾ?
ಹೌದ್ರಪ್ಪ, ಇದಪ್ಪ ಗಂಡಸ್ರಾಡು ಮಾತಂದ್ರ ಅಲ್ರಿ.
ಹ್ಮ್
ಈಗ ಬರೇ ಮುನ್ಸಿಪಾಲ್ಟಿ ಪ್ರೆಸಿಡೆಂಟ್ ಮಗಳಾಗೆ ಇಷ್ಟ ಹುಬ್ ಬೇಬಿಸಿ ಮಾತಾಡಕ್ ಹತ್ತಾಳ. ಇನ್ನು ಜರ ಯಾವ್ದಾರ ಮಿನಿಸ್ಟರ್ ಮಗಳಾಗಿದ್ರೆ ಆಣಿ ಮ್ಯಾಲ ಕುಂತ ಬರ್ತಿದ್ಳು ಹೆಂಗಂತಿನ್ನೆ.
ಹ್ಞೂ ಒಂಟಿ
ಹೋಗ ನಡ್ತಾಡ್ಸಲ ಹೋಗು.
ಎಲ್ಲ ಲೇ ಇವು ಸೆಟಪ್ ನೋಡ್ರಿ ಸಾಹೇಬ್ರ, ಹೇಳ್ರಿ ಮತ್ತ, ಇಲ್ಲ ಅಂದ್ರ ನಮ್ಮ ಅಪ್ಪನೇ ಕರೆಸ್ತೀನಿ ಮತ್ತ, ಬಿಡುದೇ ಇಲ್ಲ.
ಹೇಳ್ತಾನೆ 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 ಸೈಡ್ನಿ.
ಕಬಡ್ಡಿನ
ಅಯ್ಯೋ ನನ್ನ ಸಿಟಿ ಕಡೆ ಸಿಂಗಾರಿ, ಇಟ್ಟಾಗ ಸಿಟ್ಟು ಹಾಕ್ತೀನ.
ಹಾ ಸಿಟ್ಟಾಗೋದು ಬೇಡ ಅಂತೀಯ
ಏಹೇ ಒಟ್ಟ ಬೇಡ.
ಸಾಹೇಬ್ರ, ವಿಚಾರ ಮಾಡ್ರಿ.
ಲೇ ಅಲ್ಲ, ಏನನ್ನೋದೇ ನೀ?
ನಿಮ್ಮಪ್ಪ.
ಅಲ್ಲ, ನಿಮ್ಮ ಅಪ್ಪ ಮುನ್ಸಿಪಾಲ್ಟಿ ಚೇರ್ಮನ್ ಆದ್ರ ನನಗೇನು ಹೇಳ್ತೀನಿ ನಾ?
ಅಲ್ಲ, ನಮ್ಮಪ್ಪ ಮುನ್ಸಿಪಾಲ್ಟಿ ಚೇರ್ಮನ್ ಅದಾನ ಅಂತ ನಾನು ಹೇಳೇನಿ, ನಿನಗೇನು ಹೇಳೋದೈತ್ರಿ? ನಾ ನನ್ನ ಹೇಳೋದ ನಮ್ಮಪ್ಪಗೆ ಹೇಳ ಹೇಳತ್ತೇನೆ, ಬಿಡೋದೇ ಇಲ್ಲ ಅಂತ.
ಹಾ.
ಹಾ, ಇದೇನಪ್ಪ ನನ್ನ ಸಮಸ್ಯೆ ಇದು? ನಮ್ಮ ಸಮಸ್ಯೆ.
ಏಪ.
ಹಾ, ಹಲೋ, ನನ್ನ ಸಮಸ್ಯೆ ಹಿಂಗ್ಯಾಕ?
ಕರ್ದ.
ಅಲ್ಲ, ಆಗಲೇ ಬಂದು ಇಕ್ಕಿಯು ನನಗೆ ಗಂಡಸೋದಲ್ಲ ಅಂತ, ಈಗ ಇವ್ ಭೀ ಬಂದ ನನಗೆ ಗಂಡಸೋದಲ್ಲ.
ಹಾ
ಅಲ್ಲ,
ಮದರಂಗಿ ಬಣ್ಣ ಮಾರಿ ಮ್ಯಾಗ, ಬುಲ್ಬುಲ್ಲ ಬಂದೈತಿ ಉಮ್ರಾನ್ಯಾಗ, ಹವಾಯ ಬಿಶಾಲು ನಾಟಕದಾಗ.
ಹಾ
ಹೋಗ್ಲಿ ರವ್ವ.
ಹೊಡಿಯ ಸಾಯ್ಬ್ರ, ಹಿಂಗಾದ್ರೆ ಕೆಲಸ ಆಗೋದಿಲ್ರಿ, ಆಗೋದಿಲ್ಲ ಆಗೋದಿಲ್ರಿ.
ಕೆಲಸ ಆಗುಲ್ಲ ಅದು.
ಹೊಡ್ರಿ ಮತ್ತೆ ಒಂದು ಗಿಚ್ಚಿ ಗಿಲ್ಗಿಲಿ.
ಹಾ.
ಹೇಳ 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 ಹೇಳ.